ಶನಿವಾರದ ಈ ದಿನ ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಗುರುಗಳೇ?
ನಾವು ಇವತ್ತು ಬಹಳ ವಿಶೇಷವಾದ ಒಂದು ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ತ್ರೇತಾಯುಗದ ಕಾಲದ ಒಂದು ಬಹಳ ವಿಶೇಷವಾದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೇವೆ. ಕೋಟ್ಯಂತರ ವರ್ಷಗಳಾಗಿರಬಹುದಾಗಿರ್ತಕ್ಕಂಥ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೇವೆ.
ಹ್ಮ್ ಹ್ಮ್ ಹ್ಮ್
ಬಹಳ ಅದ್ಭುತವಾದಂಥ ಒಂದು ಸ್ಥಳ. ರಾಮಾಯಣ ಕಾಲದಲ್ಲಿ ಒಂದು ಘಟನೆಯನ್ನು ನಾನು ಇಲ್ಲಿ ಹೇಳೋಕೆ ಇಷ್ಟಪಡ್ತೇನೆ.
ಹ್ಮ್
ಅಯೋಧ್ಯೆಯಿಂದ ಪಟ್ಟಾಭಿಷೇಕದ ಆ ಒಂದು ವ್ಯವಸ್ಥೆಯಿಂದ ಕಾಡಿಗೆ ಕಳಿಸಲ್ಪಟ್ಟಂತಹ ಶ್ರೀರಾಮಚಂದ್ರ ಬ್ರಹ್ಮಸಂಗಮ ಸ್ಥಾನ ಅಂತ ಹೇಳ್ತಾರೆ. ಯಾಗಕ್ಷೇತ್ರ ಅಥವಾ ಪ್ರಯಾಗ ಕ್ಷೇತ್ರ ಅಂತ ಹೇಳ್ತಕ್ಕಂಥ ಒಂದು ಜಾಗ ಅದು. ಗಂಗಾ ಯಮುನಾ ಸಂಗಮ. ಆ ಸಂಗಮ ಸ್ಥಾನದಲ್ಲಿ ಭಾರದ್ವಾಜ ಮಹರ್ಷಿಗಳ ಒಂದು ಆಶ್ರಮ ಇರುತ್ತೆ. ಆಗ ಭಾರದ್ವಾಜ ಮಹರ್ಷಿಗಳು ಗಂಗಾ ಮತ್ತು ಯಮುನಾ ಈ ಎರಡು ನದಿಗಳ ಮತ್ತು ಗುಪ್ತಗಾಮಿನಿ ಸರಸ್ವತಿಯ ಸಂಗಮದ ಸಮೀಪದಲ್ಲಿ ವಾಸವಾಗಿದ್ದರು. ಅಲ್ಲಿ ಬಂದು ಭಾರದ್ವಾಜರ ಆತಿಥ್ಯವನ್ನು ಸ್ವೀಕಾರ ಮಾಡಿ ಅವರೊಂದಿಗೆ ಕೆಲವು ದಿನಗಳನ್ನು ಅಲ್ಲಿ ಕಳೆದು ಆನಂತರ ಅವರ ಭಾರದ್ವಾಜರ ಒಂದು ಆಶಯದಂತೆ, ನೀನು ಬಂದಿರತಕ್ಕಂಥದ್ದು ಲೋಕೋದ್ಧಾರಕ್ಕಾಗಿ, ನೀನು ಚಿತ್ರಕೂಟಕ್ಕೆ ಹೋಗು, ಚಿತ್ರಕೂಟದಲ್ಲಿ ಆಶ್ರಮ ಮಾಡಿಕೊಂಡು ಅಲ್ಲಿ ವಾಸ ಮಾಡು ಅಂತ ಹೇಳಿ ಚಿತ್ರಕೂಟಕ್ಕೆ ಕಳಿಸ್ತಾರೆ. ಜೊತೆಯಲ್ಲೇನು ಹೇಳ್ತಾರೆ ಅಂತಂದರೆ, ನೀನು 14 ವರ್ಷಗಳ ಈ ವನವಾಸವನ್ನು ಮುಗಿಸಿದ ಆ ನಂತರದಲ್ಲಿ ವಾಪಸ್ ಅಯೋಧ್ಯೆಗೆ ಹೋಗುವಾಗ ಖಂಡಿತವಾಗಿ ಇಲ್ಲಿ ಬಂದು ಮತ್ತೆ ನನ್ನ ಆತಿಥ್ಯವನ್ನು ಸ್ವೀಕಾರ ಮಾಡಬೇಕು, ನೀನು ನನ್ನ ಆತಿಥ್ಯವನ್ನು ಸ್ವೀಕಾರ ಮಾಡಬೇಕು ಅಂತಾರೆ ಭಾರದ್ವಾಜ ಮಹರ್ಷಿಗಳು. ಖಂಡಿತ ಬರ್ತೀನಿ ಗುರುಗಳೇ ಅಂತ ಹೇಳಿ, ಮಹರ್ಷಿಗಳೇ ಅಂತ ಹೇಳಿ ರಾಮಚಂದ್ರ ಅವರಿಗೆ ನಮಸ್ಕಾರವನ್ನು ಮಾಡಿ ಅಲ್ಲಿಂದ ಚಿತ್ರಕೂಟಕ್ಕೆ ಹೊರಟೋದ ಅಂತ ಬರುತ್ತೆ. ಹಾಗೆ ಚಿತ್ರಕೂಟಕ್ಕೆ ಹೋಗಿ ಆನಂತರದಲ್ಲಿ ಸೀತಾಪಹರಣ ಆಯಿತು, ದಂಡಕಾರಣ್ಯಕ್ಕೆ ಬಂದ ಸೀತಾಪಹರಣ ಆಯಿತು ಪಂಚವಟಿಯಲ್ಲಿ, ಇತ್ಯಾದಿ ಎಲ್ಲ ಕಥೆ ನಮಗೆ ಗೊತ್ತು. ಅದಾದ ನಂತರದಲ್ಲಿ ಏನಾಗ್ತದೆ ಅಂತಂದರೆ, ಯುದ್ಧಕಾಂಡದಲ್ಲಿ ರಾವಣ ವಧೆ ಆಗ್ತದೆ, ವಿಭೀಷಣ ಪಟ್ಟಾಭಿಷೇಕ ಆಗ್ತದೆ. ಅಲ್ಲಿಂದ ಪುಷ್ಪಕಯಾನಾರೋಹಣ ರಾಮ ಸೀತೆ ಮತ್ತೆ ನೇರವಾಗಿ ಅಯೋಧ್ಯೆಗೆ ಬರುವಾಗ ಭಾರದ್ವಾಜ ಆಶ್ರಮದಲ್ಲಿ ರಾಮ ಉಳ್ಕೊಳ್ತಾನೆ. ಅಂದರೆ ಇಳ್ಕೊಳ್ತಾನೆ, ಪುಷ್ಪಕ ವಿಮಾನದಿಂದ ಇಳ್ಕೊಂಡು ಹನುಮಂತನನ್ನ ಅಯೋಧ್ಯೆಗೆ ಕಳಿಸಿ ನಂದಿಗ್ರಾಮದಲ್ಲಿ ಭರತನ ಕ್ಷೇಮಾದಿಗಳನ್ನು ವಿಚಾರಿಸ್ಕೊಂಡು ಬರೋದು. ಆನಂತರ ಅಲ್ಲಿಗೆ ರಾಮ ಹೋಗ್ತಕ್ಕಂಥದ್ದು, ರಾಮ ಪಟ್ಟಾಭಿಷೇಕ ಆಯಿತು. ಹೀಗೆ ಭಾರದ್ವಾಜ ಮಹರ್ಷಿಗಳ ಆಶ್ರಮಕ್ಕೆ ಬಂದಂತಹ ಆಂಜನೇಯ ಅವರೊಂದಿಗೆ ಎಲ್ಲ ಘಟನೆಗಳನ್ನು ಮಾತಾಡಿಕೊಂಡು ಎಲ್ಲ ನಂತರದಲ್ಲಿ, ಮಹರ್ಷಿಗಳೇ, ನಾನು ಸ್ವಲ್ಪ ಕಾಲ ವಿಶ್ರಾಂತಿ ಮಾಡಬೇಕು ಅಂತ ಬಯಸ್ತೇನೆ. ಯಾಕೆಂತಂದರೆ ಅನೇಕ ದಿನಗಳಿಂದ ಸೀತೆಯ ಒಂದು ಅನ್ವೇಷಣೆ ಆಯಿತು, ಸಾಗರೋಲ್ಲಂಘನ ಆಯಿತು, ಲಂಕಾದಹನ ಆಯಿತು, ಸೇತುಬಂಧ ಆಯಿತು, ಯುದ್ಧ ಆಯಿತು, ಇದಾದ ನಂತರ ಮತ್ತು ಬಂದಿದ್ದಾಯಿತು. ಹೀಗೆ ಅನೇಕ ಕಾಲದಿಂದ ನನಗೆ ವಿಶ್ರಾಂತಿಯೇ ಇಲ್ಲದೆ ನಾನು ಪೂರ್ಣ ಚಲನೆಯಲ್ಲಿಯೇ ಇದ್ದೇನೆ.
ಸ್ವಲ್ಪ ಕಾಲ ವಿಶ್ರಾಂತಿ ಮಾಡಬೇಕು ಅಂತ ಅಪೇಕ್ಷೆ ಪಡ್ತೇನೆ ಅಂತ ಹೇಳಿದಾಗ, ಆಗ ಭಾರದ್ವಾಜ ಮಹರ್ಷಿಗಳೇನು ಮಾಡ್ತಾರೆ, ಹನುಮ ನೀನು ಯಮುನಾ ನದಿಯ ದಂಡೆಯ ಮೇಲೆ ಒಂದು ಒಳ್ಳೆಯ ಜಾಗ ಇದೆ, ಆ ಜಾಗದಲ್ಲಿ ಹೋಗಿ ನೀನು ವಿಶ್ರಾಂತಿಯನ್ನು ಮಾಡು ಅನ್ನೋ ಮಾತನ್ನು ಭಾರದ್ವಾಜ ಮಹರ್ಷಿಗಳು ಹೇಳ್ತಾರೆ. ನಾವು ಪ್ರಪಂಚದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಆಂಜನೇಯನ ವಿಗ್ರಹವನ್ನು ನೋಡ್ತೇವೆ. ಒಂದು ಬಲಬಡಿಗೆ ತಿರ್ಕೊಂಡು ಕೈ ಎತ್ಕೊಂಡಿರ್ತಕ್ಕಂಥ ಹನುಮಂತ ಯುದ್ಧಕ್ಕೆ ಹೊರಟಿರೋನು, ಇಲ್ಲ ಅಭಯಾಂಜನೇಯ, ಇಲ್ಲ ವರದಾಂಜನೇಯ, ಇಲ್ಲ ಬಾಲಾಂಜನೇಯ, ಹೀಗೆ ಬೇರೆ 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 ರೂಪದ ಆಂಜನೇಯನ ವಿಗ್ರಹಗಳನ್ನು ನೋಡ್ತೇವೆ. ಇಲ್ಲಿ ನಾನು ಹೇಳ್ತಿರ್ತಕ್ಕಂಥ ಪ್ರಯಾಗರಾಜ ಕ್ಷೇತ್ರ ಅಂತ ನಾವೇನು ಹೇಳ್ತೇವೆ, ಈ ಪ್ರಯಾಗರಾಜದ ಗಂಗಾ ಯಮುನಾ ಸಂಗಮದಲ್ಲಿ ವಿಶೇಷವಾಗಿ ಯಮುನಾ ನದಿಯ ದಂಡೆಯ ಮೇಲಿರ್ತಕ್ಕಂತಹ ಆಂಜನೇಯ ಮಲಗಿರುವಂತಹ ಭಂಗಿಯಲ್ಲಿರ್ತಕ್ಕಂಥದ್ದು ಬಹಳ ವಿಶೇಷ. ಅವನು ವಿಶ್ರಾಮದಲ್ಲಿ ಇರ್ತಕ್ಕಂಥವನು, ಆ ಒಂದು ಅವಸ್ಥೆಯಲ್ಲಿರ್ತಕ್ಕಂಥ ಆ ಒಂದು ಮುದ್ರೆಯಲ್ಲಿ, ಚಿನ್ಮುದ್ರೆಯಲ್ಲಿ ಇದ್ರೂ ಕೂಡ ನಿದ್ರಾಭಂಗಿಯಲ್ಲಿದ್ದು ಅರೆ ನಿಮೀಲಿತ ನೇತ್ರ ಅಂತ ಹೇಳಿ ಅರ್ಧ ಮುಚ್ಚಿರ್ತಕ್ಕಂತಹ ಕಣ್ಣಿನ ವ್ಯವಸ್ಥೆಯಲ್ಲಿರ್ತಕ್ಕಂಥ ಆಂಜನೇಯನ ಕ್ಷೇತ್ರ ಅದು ಬಹಳ ವಿಶೇಷವಾಗಿ. ಅಲ್ಲೆಲ್ಲ ಉತ್ತರ ಭಾರತದ ಬಾಲಾಜಿ ಅಂತ ಕರೀತಾರೆ. ನಮ್ಮ ದಕ್ಷಿಣದಲ್ಲಿ ಬಾಲಾಜಿ ಅಂತಂದರೆ ವೆಂಕಟರಮಣ ಸ್ವಾಮಿ, ಆದರೆ ಉತ್ತರ ಭಾರತದ ಕೆಲವು ಕಡೆಗಳಲ್ಲಿ ಬಾಲಾಜಿ ಅಂದರೆ ವೆಂಕಟರಮಣ ಅಲ್ಲ, ಬದಲಾಗಿ ಆಂಜನೇಯ. ಹಾಗಾಗಿ ಈ ಒಂದು ಮಾರುತಿ ಕ್ಷೇತ್ರ ಅಥವಾ ಆಂಜನೇಯನ ದೇವಸ್ಥಾನ ಇರ್ತಕ್ಕಂಥದ್ದು ಪ್ರಯಾಗರಾಜದ ಅಪ್ಪಟ ಅಕ್ಷರಶಃ ಗಂಗಾ ಯಮುನಾ ಸಂಗಮದ ದಂಡೆಯ ಮೇಲಿರ್ತಕ್ಕಂಥ ವಿಶ್ರಾಮ ಭಂಗಿಯ ಆಂಜನೇಯ ದೇವಸ್ಥಾನ ಇವತ್ತಿನ ನಮ್ಮ ಕ್ಷೇತ್ರದ ವಿಶೇಷತೆ.
ಗುರುಗಳೇ, ಮಾತುಕತೆ ಮುಂದುವರಿಸೋಣ. ವೀಕ್ಷಕರೇ, ಗುರುಗಳು ಬಹಳ ವಿಶೇಷವಾದ ಹನುಮನ ಸನ್ನಿಧಾನದ ಕುರಿತಾಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ದೋಷ ಪರಿಹಾರ ವಿಭಾಗದಲ್ಲಿ ಈ ಕ್ಷೇತ್ರಕ್ಕೆ ಹೋದ್ರೆ ಏನು ಪರಿಹಾರ ಪಡ್ಕೊಳ್ಬೋದು, ಪ್ರಯಾಗ್ರಾಜ್ನಲ್ಲಿರುವಂತಹ ಆಂಜನೇಯನ ಕುರಿತಾಗಿ ತಾವು ತಿಳಿಸ್ತಾ ಇದ್ರಿ ಗುರುಗಳೇ.
ವಿಶ್ರಾಮ ಮಾರುತಿ ಅಂತ.
ವಿಶ್ರಾಮ ಮಾರುತಿ ವಿಶೇಷ ಸನ್ನಿಧಾನ ಅಂತ ತಾವು ಹೇಳ್ತಾ ಇದ್ರಿ.
ಹೌದು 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 ಹೌದು.
ದಯಮಾಡಿ ತಿಳಿಸ್ಕೊಡಿ ಗುರುಗಳೇ, ಅಲ್ಲಿ ಹೋಗೋದ್ರಿಂದ ಏನು ಪರಿಹಾರ ಕಂಡ್ಕೊಳ್ಬಹುದು ನಾವು?
ವಿಶೇಷವಾಗಿ ಆಂಜನೇಯನನ್ನು ನಾವು ನೋಡ್ತಕ್ಕಂಥದ್ದು ಎಲ್ಲಿ ಅಂತಂದರೆ, ಸುಂದರಕಾಂಡದಲ್ಲಿ ಒಂದು ಮಂತ್ರ ಬರುತ್ತೆ, ಶ್ಲೋಕ ಬರುತ್ತೆ. ತ್ವಮಸ್ಮಿನ್ ಕಾರ್ಯದಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಾಸ್ಥಾಯ ದುಃಖಕ್ಷಯಕರೋ ಭವ ಅಂತ. ಎಲ್ಲ ರೀತಿಯ ದುಃಖಗಳಿಂದ ವಿಮುಕ್ತಿಯನ್ನು ಪಡ್ಕೊಳ್ಳಿಕ್ಕಾಗಿ ನಾವು ಆಂಜನೇಯನ ಉಪಾಸನೆಯನ್ನು ಮಾಡಬೇಕು. ಬುದ್ಧಿ ಪ್ರಾಪ್ತಿಗೋಸ್ಕರ ಎಷ್ಟೋ ಸಂದರ್ಭ ಎಷ್ಟೇ ಬುದ್ಧಿವಾದ ಹೇಳಿದ್ರು ಕೆಲವರಿಗೆ ಬುದ್ಧಿ ಬರೋದೇ ಇಲ್ಲ, ಕೋತಿ ಚೇಷ್ಟೆ ಮಾಡ್ತಾ ಇರ್ತಾರೆ. ಆ ಕೋತಿ ಅಂತಕ್ಕಂಥದ್ದು ಹೋಗಿ ಹನುಮಂತನ ಕ್ವಾಲಿಟಿ ಬರಬೇಕು ಹೇಳಾದ್ರೆ ಅವನ ಆರಾಧನೆ ಮಾಡಬೇಕು. ಬುದ್ಧಿ ಬಲ ಎಷ್ಟೋ ಸಂದರ್ಭ ತುಂಬ ಶ್ರಮ ವಹಿಸ್ತಾ ಇರ್ತಾರೆ, ಬೇಕಾದಷ್ಟು ಪೌಷ್ಟಿಕವಾದಂಥ ಆಹಾರಗಳನ್ನು ಕೊಡ್ತಾ ಇರ್ತಾರೆ, ಅಥವಾ ಅವರನ್ನು ಜಿಮ್ಗೆ ಕಳಿಸ್ತಾ ಇರ್ತಾರೆ, ಎಕ್ಸಸೈಸ್ ಮಾಡಿಸ್ತಿರ್ತಾರೆ, ಯೋಗಾಭ್ಯಾಸ ಮಾಡಿಸ್ತಾ ಇರ್ತಾರೆ. ಆದರೂ ಕೂಡ ಅದರಲ್ಲಿ ಯಾವುದೇ ಒಂದು ಏಳಿಗೆ ಕಾಣೋದಿಲ್ಲ.
ಅದರಲ್ಲಿ ಅಂಥವರು ಆಂಜನೇಯನ ಉಪಾಸನೆಯನ್ನು ಮಾಡಬೇಕು. ಮೂರನೇದು ಯಾವುದು? ಯಶಸ್ಸು. ಹೇಗೆ ಹನುಮಂತ ಸಮುದ್ರವನ್ನು ಹಾರೋ ವಿಷಯದಲ್ಲಿ ಕೂಡ ಆನಂದವಾಗಿ ಹಾರ್ಕೊಂಡು ಹೋಗ್ಬಿಟ್ಟು ಲಂಕೆಗೆ ಹೋಗಿ ಸೀತೆಯನ್ನು ಕಂಡುಕೊಂಡು ಬಂದು, ಹಾಗೆ ಎಷ್ಟೇ ಕಷ್ಟಕರವಾಗಿರ್ತಕ್ಕಂಥ ಕಾರ್ಯ ಸಾಧನೆ ಆಗಬೇಕು ಅಂದರೂ ಹಠದಿಂದ ಆಂಜನೇಯನ ಉಪಾಸನೆಯನ್ನು ಮಾಡಿದ ಪಕ್ಷದಲ್ಲಿ ಕಾರ್ಯ ಸಾಧನೆ ಆಗುತ್ತೆ. ಧೈರ್ಯ, ಹನುಮಾನ್ ಚಾಲೀಸ ಮೊದಲಾದಂಥ ಪಠನವನ್ನು ನಾವು ಮಾಡ್ತೇವಲ್ಲ, ಏನಾಗುತ್ತೆ ಪರಿಸ್ಥಿತಿ ಅಂತಂದರೆ ಎಷ್ಟೋ ಸಂದರ್ಭ ಮನೆಯಲ್ಲಿ ನೋಡಿ ನೀವು ಬೇಕಾದರೆ ಈ ಚಿಕ್ಕ ಮಕ್ಕಳು ಸುಮಾರು ಒಂದು 8-10 ವರ್ಷ, 14-15 ವರ್ಷ ಆಗಿರುತ್ತೆ. ಮನೆ ಹಿಂದ್ಗಡೆಗೆ ಸ್ವಲ್ಪ ಪ್ರತ್ಯೇಕ ಜಾಗದಲ್ಲಿ ಎಲ್ಲೋ ಒಂದು ಟಾಯ್ಲೆಟ್ ಕಟ್ಸಿರ್ತಾರೆ ಅಂತ ಇಟ್ಕೊಳ್ಳೋಣ, ಅಲ್ಲಿಗೆ ಹೋಗೋದಕ್ಕೆ ಹೆದರ್ತವೆ. ರಾತ್ರಿ 9 ಗಂಟೆಯಲ್ಲಿ ಕೈ ತೊಳೆಯೋದು, ಅಡುಗೆ ಮನೇಲಿ ಊಟ ಮಾಡಿಕೊಂಡು ಪಕ್ಕದಲ್ಲಿ ಸಿಂಕಿದ್ರೆ ಅಲ್ಲಿ ಹೋಗಿ ಕೈ ತೊಳೆಯೋದಕ್ಕೆ ಹೋಗಕ್ಕೆ ಅಮ್ಮ ನೀ ಹಿಂದೆ ಬಾ, ಇಂಥ ಮಕ್ಕಳು ಕೂಡ ನಾವು ನೋಡ್ತೇವೆ, ಪುಕ್ಕಲು ಮಕ್ಕಳು. ಅಂಥ ಆ ಪುಕ್ಕಲುತನ ಇವೆಲ್ಲವೂ ಹೋಗ್ತಕ್ಕಂಥದ್ದು ಧೈರ್ಯ ಪ್ರಾಪ್ತಿ, ಬುದ್ಧಿರ್ ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಆರೋಗ್ಯತ ಅಜಾಡ್ಯಂ ಸೋಂಬೇರಿತನ, ಆಲಸ್ಯ. ಬೆಳಿಗ್ಗೆ ಎಬ್ಸಿರ್ ಏಳೋದು ಕೂಡ ಇಲ್ಲ ಎಷ್ಟೋ ಮಕ್ಕಳು, ಆ ಕಡೆ ಮಗ್ಲಾಗ್ತವೆ ಇಲ್ಲ ಈ ಕಡೆ ಮಗ್ಲಾಗ್ತವೆ, ಈ ಥರದ ಒಂದು ಅವಸ್ಥೆ ಕೂಡ ಬರ್ತವೆ. ಅರೋಗತ ಅಜಾಡ್ಯಂ ವಾಕ್ಪಟುತ್ವ. ಕೆಲವು ಮಕ್ಕಳಿಗೆ ಡ ರ ಲ ಳ ಈ 4 ಅಕ್ಷರ ಹೇಳಕ್ ಬರಲ್ಲ, ಡ ಉಚ್ಚಾರ ಆಗಲ್ಲ, ರ ಉಚ್ಚಾರ ಆಗಲ್ಲ, ಳ ಉಚ್ಚಾರ ಆಗಲ್ಲ, ಲ ಉಚ್ಚಾರ ಆಗಲ್ಲ. ಹೀಗೆ ಬೇರೆ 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 ರೀತಿಯಲ್ಲಿ ಅವರು ಆ ಒಂದು ನಾಲಿಗೆ ಅಂತಕ್ಕಂಥದ್ದು ತಿರುಗ್ತಾ ಇರೋದಿಲ್ಲ. ಅಂಥ ಅವಸ್ಥೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೂ ಕೂಡ ಆಂಜನೇಯನ ಆರಾಧನೆಯಿಂದ ವಿಶೇಷವಾದಂಥ ಲಾಭ ಆಗುತ್ತೆ. ಪ್ರಕೃತಿ ಇಲ್ಲಿ ಏನಪ್ಪ ಅಂತಂದರೆ ಎರಡು ವಿಭಾಗ, ಒಂದು ವಿಶ್ರಾಮ, ಮತ್ತೊಂದು ಎಚ್ಚರ, ಎರಡೂ ಕೂಡ ಆಂಜನೇಯನ ವಿಶೇಷತೆ ಇದೆ. ಹಾಗಾಗಿ ವಿಶೇಷವಾಗಿ ಪ್ರಯಾಗ್ರಾಜದಲ್ಲಿರ್ತಕ್ಕಂಥ ಆಂಜನೇಯನನ್ನು ಉಪಾಸನೆ ಮಾಡೋದ್ರಿಂದ ಎರಡು ರೀತಿಯ ಕಾರ್ಯಸಿದ್ಧಿ ಆಗುತ್ತೆ. ಮೊದಲನೇದು ಯಾವುದಪ್ಪ ಅಂತಂದರೆ ಯಾರಿಗೆ ನಿದ್ರಾಹೀನತೆ ಅಂತಕ್ಕಂಥದ್ದು ಒಂದು ರೋಗ ಇದೆ. ಈ ನಿದ್ರಾಹೀನತೆ ಅಂತಕ್ಕಂಥ ರೋಗ ಏನಿದೆ ಅಂದರೆ ಎಷ್ಟೇ ಶ್ರಮ ಆಗಿರಲಿ, ಎಷ್ಟೇ ಸುಸ್ತಾಗಿರಲಿ, ಮಲಗಿದ್ದು ನಿದ್ರೆ ಬರಲ್ಲ. ಏನು ಮಾಡಿದ್ರು ನಿದ್ರೆ ಬರಲ್ಲ, ನಿದ್ರೆ ಬರಲ್ಲ, ನಿದ್ರೆ ಬರಲ್ಲ. ಅಂಥವ್ರು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಎಳ್ಳೆಣ್ಣೆಯನ್ನು ತಗೊಂಡು ಹೋಗಿ ಇಲ್ಲಿರ್ತಕ್ಕಂಥ ಆಂಜನೇಯನ ಪಾದಕ್ಕೆ ಅದನ್ನು ಅರ್ಪಣೆ ಮಾಡಿ ಬಂದರೆ ನಿದ್ರಾಹೀನತೆ ಅಂತಕ್ಕಂಥ ರೋಗ ನಿವಾರಣೆ ಆಗುತ್ತೆ. ಎರಡನೇದು, ರಾಮಚಂದ್ರನ ಎಲ್ಲ ಕಾರ್ಯಗಳನ್ನು ಸಾಧನೆ ಮಾಡಿ ರಾಮಚಂದ್ರನನ್ನು ಅಯೋಧ್ಯೆಯಲ್ಲಿ ಅವನು ಯಾವ ರೀತಿ ಪಟ್ಟಾಭಿಷಿಕ್ತ ಆಗುವಲ್ಲಿವರೆಗಿನ ಕಾರ್ಯವನ್ನು ಮಾಡಿದ್ನೋ, ವಿಕ್ರಮ ಅನ್ನುವಂಥ ಪದ ಇದೆ ಸಂಸ್ಕೃತದಲ್ಲಿ. ವಿಕ್ರಮ ಅನ್ನುವಂಥ ಪದದ ಅರ್ಥ ಏನಪ್ಪ ಅಂತಂದರೆ ಸ್ಟಾರ್ಟಿಂಗಿಂದ ಹಿಡಿದು ತುದಿ ಮುಟ್ಟಿಸ್ತಕ್ಕಂಥ, ಯಾವುದೇ ಒಂದು ಕೆಲಸವನ್ನು ಶುರು ಮಾಡಿದೆ ಅಂದರೆ ಯಶಸ್ವಿಯಾಗಿ ತುದಿ ಮುಟ್ಟಿಸ್ತಕ್ಕಂಥದ್ದು ಕಾರ್ಯವನ್ನು ಸಾಧನೆ ಮಾಡ್ತಕ್ಕಂಥ ಸಾಮರ್ಥ್ಯಕ್ಕೆ ವಿಕ್ರಮ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಹಾಗೆ ಅಂತಹ ಒಂದು ವಿಕ್ರಮ ಇರತಕ್ಕಂಥದ್ದು ಅವನಾದ್ರಿಂದ, ಆ ವಿಕ್ರಮವನ್ನು ತೋರಿಸಿ ವಿಶ್ರಾಂತಿಗೆ ಬಂದವನಾದ್ರಿಂದ ಯಾವುದಾದ್ರೂ ಒಂದು ಕೆಲಸ ಅಂತಕ್ಕಂಥದ್ದು ಅರ್ಧಂಬರ್ಧಕ್ಕೆ ನಿಲ್ತಾ ಇದೆ, ಎಷ್ಟು ಪ್ರಯತ್ನ ಪಟ್ಟರು ಮುಂದೆ ಹೋಗ್ತಾ ಇಲ್ಲ, ತುದಿ ಮುಟ್ಸೋಕ್ಕಾಗ್ತಾ ಇಲ್ಲ, ಯಾವುದೋ ಒಂದು ಪ್ರಾಜೆಕ್ಟ್ ಹಾಕ್ಕೊಂಡಿದ್ದೀವಿ, ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬಂದು ಅವೆಲ್ಲವೂ ನಿಲ್ತಾ ಇದೆ ಅಂತಕ್ಕಂಥ ಪರಿಸ್ಥಿತಿ ಇರ್ತಕ್ಕಂಥವ್ರು ಏನು ಮಾಡಬೇಕಂದ್ರೆ, ಇಲ್ಲಿ ಹೋಗಿ ಆಂಜನೇಯನನ್ನು ಸ್ತೋತ್ರ ಮಾಡಿ ಅವನಿಗೆ ವಿಶೇಷವಾಗಿ ಚೂಡಾಮಣಿ, ಚೂಡಾಮಣಿ ಅಂತಂದರೆ ವಾಸ್ತವಾಂಶ ಏನಪ್ಪ ಅಂದರೆ ಒಂದು ಉಂಗುರ ಅಂತ ಇಟ್ಕೊಳ್ಳಿ. ಅವನಿಗೆ ಅಲ್ಲಿ ಬೆಳ್ಳಿಯ ಉಂಗುರಗಳನ್ನು ಸಮರ್ಪಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆ ಬೆಳ್ಳಿಯ ಉಂಗುರವನ್ನು ಅಲ್ಲಿರ್ತಕ್ಕಂತಹ ಆ ವಿಶ್ರಾಮ ಮಾರುತಿಗೆ ನಾವು ಸಮರ್ಪಣೆ ಮಾಡಿ ಬಂದ ಪಕ್ಷದಲ್ಲಿ, ನಮ್ಮ ಕಾರ್ಯಗಳು ಅರ್ಧಂಬರ್ಧಕ್ಕೆ ಏನಾದ್ರು ಯೋಜನೆಗಳು ನಿಲ್ತಾ ಇದ್ದ ಪಕ್ಷದಲ್ಲಿ ಅಂಥವನ್ನ ಮುಂದುವರಿಸಲಿಕ್ಕೆ ಬೇಕಾದಂಥ ಅನುಗ್ರಹ ಅಂತಕ್ಕಂಥದ್ದು ಆಗತ್ತೆ. ಪ್ರಯತ್ನವನ್ನು ಮಾಡಿ ಮತ್ತು ಶ್ರದ್ಧಾಭಕ್ತಿಯಿಂದ ನೋಡಿಕೊಂಡಾಗ ಫಲ ಪ್ರಾಪ್ತಿ.